ಎಲ್ಲರಿಗೂ ನಮಸ್ಕಾರ, Thrishanishk Creations ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಗ್ರ್ಯಾಟಿಟ್ಯೂಡ್ ಗಿಫ್ಟ್ ಅಥವಾ gift combo ಸೆಟ್ ಅದನ್ನು ತೋರಿಸ್ತಾ ಇದ್ದೇನೆ. ನಾನಿಲ್ಲಿ ಏಳು ಜೊತೆ gift combo ಸೆಟ್ ಮಾಡಿದ್ದೇನೆ. ಇದರಲ್ಲಿ ಏನೇನಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಮೊದಲನೆಯ ಗಿಫ್ಟ್.
ಬಟ್ಟೆಯಿಂದ ಮಾಡಿರುವ tote bag ಶಾಪಿಂಗಿಗೆ ಬಹಳ ಅನುಕೂಲಕರ.
ಇದು ಆ್ಯಕ್ಚುಲಿ ಒಳ್ಳೆ ತ್ರೀ ಡಿ ಪ್ರಿಂಟ್ ಇರೋ ಬಟ್ಟೆ, ತುಂಬ ಚೆನ್ನಾಗಿ ಆಕರ್ಷಕವಾಗಿ ಕಾಣ್ತಾ ಇದೆ. ಹೂವಿನ ಪ್ರಿಂಟ್ ಇದೆ. ಅದರ ಜೊತೆಗೆ ಈ ಥರ ಪರ್ಸು, ಜೊತೆಗೆ earrings.
ಈ ಇಯರಿಂಗು ಸಿಲ್ವರ್ ಕಲರಲ್ಲಿದೆ ಹಾಗೂ ಇದು ಫಂಕ್ಷನ್ ವೇರಿಗೆ ತುಂಬ ಚೆನ್ನಾಗಿರ್ತದೆ. ಇದು ಪರ್ಲ್ ಬೀಡೆಡ್ ಇಯರಿಂಗು ತುಂಬ ಕ್ಯೂಟ್ ಆಗಿದೆ.
ಎಲ್ಲ ಗಿಫ್ಟ್ ಸೆಟ್ನಲ್ಲಿ ಇಯರಿಂಗ್ ಆಮೇಲೆ ಈ ಥರ ಪರ್ಸ್ ಸೇಮ್ ಇದೆ. ಆದರೆ ಟೋಟ್ ಬ್ಯಾಗಿದ್ದು ಪ್ರಿಂಟ್ ಮಾತ್ರ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ನಾನು ಅದೆಲ್ಲವನ್ನು ಒಂದ್ಸಲ ತೋರಿಸ್ಬಿಡ್ತೇನೆ.
ಇದು ಹ್ಯಾಲೋವಿನ್ ಥೀಮ್ ಇದು ಪ್ರಿಂಟು.
ಇದು ಪೀಕಾಕ್ ಪ್ರಿಂಟ್, ಇದು ಹಕ್ಕಿಯ ಪ್ರಿಂಟ್, ತುಂಬ ಚೆನ್ನಾಗಿದೆ ಇದು. ಇದು ಹಕ್ಕಿ ಪ್ರಿಂಟ್,
ಈ ಬಟ್ಟೆ ತ್ರೀ ಡಿ ಫೀಲ್ ಕೊಡ್ತದೆ ಮತ್ತು ಇದು ಹೂವಿನ ಪ್ರಿಂಟಲ್ಲಿದೆ.
ಸ್ಟ್ರಾಬೆರಿ ಪ್ರಿಂಟ್, ನವಿಲಿನ ಪ್ರಿಂಟ್ ಕೆಂಪು ಬಣ್ಣದಲ್ಲಿ. ಪ್ರಿಂಟ್ಗಳೆಲ್ಲ ತುಂಬ ಸುಂದರವಾಗಿವೆ. ಈ ಬಟ್ಟೆಗಳನ್ನು ನಾನು ಟೆಮು ಆನ್ಲೈನ್ ಪ್ಲ್ಯಾಟ್ಫಾರ್ಮಿಂದ ಖರೀದಿಸಿದ್ದೇನೆ. ಬ್ಯಾಗ್ಗಳನ್ನು ನಾವು ದಿನನಿತ್ಯ ಬಳಕೆಯಲ್ಲಿ ಬಳಸುವುದರಿಂದ ಪ್ಲಾಸ್ಟಿಕ್ಗಳ ಉಪಯೋಗವನ್ನು ಕಡಿಮೆ ಮಾಡಬಹುದು. ಇದೇ ಥರ ನೀವು ಕೂಡ gift combo ತಯಾರಿಸ್ಬೋದು. ಈ ಥರ gift combo ತುಂಬ ಆಕರ್ಷಕವಾಗಿರುತ್ತದೆ. ನಿಮಗೆ ಬೇಕಾದರೆ ಸ್ಕ್ರಂಚೀಸ್ ಆ್ಯಡ್ ಮಾಡ್ಬೋದು ಅಥವಾ ಸಿಲ್ಕ್ ಥ್ರೆಡ್ಡಿಂದ ಮಾಡಿರುವಂತಹ ಬಳೆಗಳನ್ನು ಕೂಡ ಇದರಲ್ಲಿ ಒಟ್ಟಿಗೆ ಇಟ್ಟು ಕೊಡಬಹುದು. ಹಬ್ಬ ಹರಿದಿನಗಳಂದು ಕುಂಕುಮಕ್ಕೆ ಯಾರನ್ನಾದರೂ ಕರೆದ್ರೆ ಅವರಿಗೆ ಈ ಥರ gift combo ಕೊಡ್ಬೋದು. ಅಥವಾ ಯಾರಾದರೂ ನಿಮ್ಮ ಮನೆಗೆ ರಿಲೇಟಿವ್ಸ್ ಬಂದರೆ, ಫ್ರೆಂಡ್ಸ್ ಬಂದರೆ ಅವರಿಗೂ ರಿಟರ್ನ್ ಗಿಫ್ಟಾಗಿಯೂ ಈ ಥರ ಕೊಡಬಹುದು. ಈ ಥರ ಗಿಫ್ಟ್ ಐಡಿಯಾ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ನಿಮಗೇನಾದರೂ ಐಡಿಯಾಸ್ ಇದ್ದರೆ ನನಗೂ ಶೇರ್ ಮಾಡಿ, ನಾನು ಪ್ರಯತ್ನ ಮಾಡ್ತೇನೆ ಅದನ್ನು ಮಾಡಲಿಕ್ಕೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಾಗೂ ಕುಟುಂಬಿಕರೊಂದಿಗೆ ಶೇರ್ ಮಾಡಿ ಹಾಗೂ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಿಮ್ಮೆಲ್ಲರ ಬೆಂಬಲಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.